ಸ್ನೇಹಿತರೆ, ನೇಪಾಳ ದೇಶ ಇವಾಗ ಅಕ್ಷರಶಃ ತತ್ತರಿಸಿ ಹೋಗಿದೆ. ಎಲ್ಲಿ ನೋಡಿದರೂ ಕೂಡ ಬೆಂಕಿ, ಎಲ್ಲಿ ನೋಡಿದರೂ ಕೂಡ ಹಿಂಸಾಚಾರ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಬರುತ್ತಿದೆ. ಅಲ್ಲಿನ ಪ್ರಧಾನಿ ದೇಶ ಬಿಟ್ಟು ಓಡಿ ಹೋಗಿ ರಾಜೀನಾಮೆ ಕೊಟ್ಟಿದ್ದಾನೆ. ಮಿನಿಸ್ಟರ್ಗಳ ಮೇಲೆ ಗಂಭೀರವಾಗಿ ಹಲ್ಲೆಗಳಾಗುತ್ತಿವೆ. ಒಬ್ಬ ಮಾಜಿ ಮಿನಿಸ್ಟರ್ ಹೆಂಡತಿಯನ್ನ ಜೀವಂತವಾಗಿ ಸುಟ್ಟು ಹಾಕಿದ್ದಾರೆಂಬ ಸುದ್ದಿ ಇದೆ. ಇನ್ನು ಕೆಲವರನ್ನ ರೋಡಿಗೆ ಎಳೆದುಕೊಂಡು ಬಂದು ಬೆತ್ತಲೆ ಮಾಡಿ ಹೊಡೆಯುವುದಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಅಲ್ಲಿನ ಪಾರ್ಲಿಮೆಂಟ್ಗೆ ಬೆಂಕಿ ಹಚ್ಚಲಾಗಿದೆ. ಇದೀಗ ನೇಪಾಳದ ಸೈನ್ಯ ಅಲ್ಲಿನ ಜನರನ್ನ ಕಂಟ್ರೋಲ್ ಮಾಡುವುದಕ್ಕೆ ಹರಸಾಹಸ ಪಡುತ್ತಿದ್ದಾರೆ ಎಂಬ ಸುದ್ದಿ ಇದೆ. ಸ್ನೇಹಿತರೆ, ನೇಪಾಳದಲ್ಲಿ ಜನಗಳು ದಂಗೆ ಎದ್ದು ಇಷ್ಟು ದೊಡ್ಡ ಹಿಂಸಾಚಾರ ನಡೆಯುವುದಕ್ಕೆ ಕೇಳಿಬಂದದ್ದು ಆರಂಭದಲ್ಲಿ ಸೋಷಿಯಲ್ ಮೀಡಿಯಾ. ಹೌದು, ಈ ಸೋಷಿಯಲ್ ಮೀಡಿಯಾದ ಇಪ್ಪತ್ತಾರು ಆ್ಯಪ್ಗಳನ್ನು ಅಲ್ಲಿನ ಸರ್ಕಾರ ಬ್ಯಾನ್ ಮಾಡಿತ್ತು. ಅದರಲ್ಲಿ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಮತ್ತು ಕೆಲವು ಪ್ರಸಿದ್ಧ ಆ್ಯಪ್ಗಳನ್ನು ಅಲ್ಲಿನ ಸರ್ಕಾರ ಬ್ಯಾನ್ ಮಾಡಿತ್ತು. ಅದಕ್ಕೆ ಕೆಲವು ಕಾರಣಗಳನ್ನು ಕೂಡ ಅವರು ಕೊಟ್ಟಿದ್ದರು. ನಂತರ ಆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ್ದಕ್ಕೆ ಅಲ್ಲಿನ ಜನಗಳು ದಂಗೆ ಎದ್ದು ಇಷ್ಟು ದೊಡ್ಡ ಹಿಂಸಾಚಾರ ನಡೆಯಿತು ಎಂಬ ಸುದ್ದಿ ಬರತೊಡಗಿತು. ಆದರೆ ವಾಸ್ತವದಲ್ಲಿ ಹೇಳಬೇಕಂದ್ರೆ ಆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ್ದಕ್ಕೆ ಅಲ್ಲಿನ ಜನಗಳು ದಂಗೆ ಎದ್ದಿದ್ದಲ್ಲ, ಆ ಸರ್ಕಾರ ಮಾಡುತ್ತಿರುವ ಭ್ರಷ್ಟಾಚಾರ, ಅವರ ನಡವಳಿಕೆ, ಅವರ ದೌರ್ಜನ್ಯಗಳ ವಿರುದ್ಧ ಅಲ್ಲಿನ ಜನಗಳು ದಂಗೆ ಎದ್ದಿತ್ತು. ಅವರ ವರ್ತನೆ ನಡವಳಿಕೆಯಿಂದಾಗಿ ಜನಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಯುವಕರಿಗೆ ಉದ್ಯೋಗವಿಲ್ಲ, ಎಲ್ಲಿ ನೋಡಿದ್ರು ಕೂಡ ಭ್ರಷ್ಟಾಚಾರ. ಅದರ ಮಧ್ಯೆ ಸರ್ಕಾರದ ಕೆಟ್ಟ ನಡವಳಿಕೆ ಜನಗಳ ಮನಸ್ಸಿನ ಮೇಲೆ ಪರಿಣಾಮ ಬೀಳತೊಡಗಿತು. ಹೌದು, ನಿಮಗೆ ಎಕ್ಸಾಂಪಲ್ ಆಗಿ ಹೇಳ್ಬೇಕಂದ್ರೆ, ಒಂದಿನ ಒಂದು ಮಗು ಶಾಲೆಗೆ ಹೋಗ್ಬೇಕಾದ್ರೆ ಒಂದು ಮಿನಿಸ್ಟರ್ ಕಾರ್ ಬಂದು ಆ ಮಗುವಿಗೆ ಡಿಕ್ಕಿ ಹೊಡಿತದಂತೆ. ಆದರೆ ಆ ಮಿನಿಸ್ಟರ್ ಆಗಲಿ ಆ ಡ್ರೈವರ್ ಆಗಲಿ ಕಾರಿಂದ ಕೆಳಗಿಳಿದು ಆ ಮಗುವನ್ನು ನೋಡದೇ ಇಲ್ಲ, ಹಾಗೆ ಹೊರಟು ಹೋಗ್ತಾರಂತೆ. ನಂತರ ಆ ಮಗುವನ್ನು ಬೇರೆಯವರು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡ್ತಾರೆ. ಈ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತದೆ. ಈ ವಿಚಾರವನ್ನು ಅಲ್ಲಿನ ಪ್ರಧಾನಿ ಮಂತ್ರಿಗೆ ಪ್ರಶ್ನೆ ಕೇಳಲಾಗುತ್ತದೆ. ಆದರೆ ಪ್ರಧಾನಿ ಮಂತ್ರಿಯವರು, ಇದೊಂದು ಸಣ್ಣ ಘಟನೆ, ಆ ಮಗುವಿನ ಚಿಕಿತ್ಸೆ ವೆಚ್ಚವನ್ನು ನಾವೇ ಭರಿಸ್ತೀವಿ ಬಿಡಿ ಅಂತೇಳಿ ಉಡಾಫೆ ಮಾತುಗಳನ್ನಾಡಿ ಹೊರಟು ಹೋಗ್ತಾರಂತೆ. ಅವಾಗ ಆ ಮಿನಿಸ್ಟರ್ನ ವರ್ತನೆ, ಈ ಪ್ರಧಾನಮಂತ್ರಿಗಳ ಉಡಾಫೆ ಮಾತುಗಳಿಂದಾಗಿ ಜನಗಳ ಸ್ವಾಭಿಮಾನವನ್ನ ಕೆದಕಿದಂತಾಗುತ್ತದೆ. ನಂತರ ನೇಪಾಳಿಯ ಯುವಜನರು ಸರ್ಕಾರದ ವಿರುದ್ಧ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾರೆ. ಸರ್ಕಾರದ ಭ್ರಷ್ಟಾಚಾರಗಳು, ಅವರ ದೌರ್ಜನ್ಯಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಯಾಗತೊಡಗುತ್ತವೆ. ಈ ವಿಚಾರ ಅಲ್ಲಿನ ಸರ್ಕಾರಕ್ಕೆ ತಲೆನೋವು ಆಗೋದಕ್ಕೆ ಶುರುವಾಗುತ್ತೆ. ಅವಾಗ ಸರ್ಕಾರ ಮಾಡಿದ ಪ್ಲಾನೇ ಈ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡೋದು. ಹೌದು, ನೇಪಾಳ ಸರ್ಕಾರ ಏಕಾಏಕಿಯಾಗಿ ಇಪ್ಪತ್ತಾರು ಆ್ಯಪ್ಗಳನ್ನು ಸೆಕ್ಯೂರಿಟಿ ಕಾರಣ ಕೊಟ್ಟು ಬ್ಯಾನ್ ಮಾಡ್ತಾರೆ. ಆದರೆ ನೇಪಾಳದ ಯುವಕರು ಸರ್ಕಾರದ ವಿರುದ್ಧ ರೋಡಿಗಿಳಿದು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಸರ್ಕಾರ ಆ ಪ್ರತಿಭಟನಾಕಾರರ ಮೇಲೆ ಪೊಲೀಸರ ಲಾಠಿ ಚಾರ್ಜ್ ಮಾಡಲು ಆದೇಶ ಹೊರಡಿಸ್ತಾರೆ.
ಆ ಘರ್ಷಣೆಯಲ್ಲಿ ಹತ್ತೊಂಬತ್ತು ಜನ ಸಾವನ್ನಪ್ಪಿದರೆ ನೂರಾರು ಜನ ಗಾಯಗೊಂಡಿರುತ್ತಾರೆ. ಈ ಘಟನೆಯಿಂದಾಗಿ ಅಲ್ಲಿನ ಜನಗಳು ರೊಚ್ಚಿಗೆದ್ದು ಎಲ್ಲರೂ ಒಗ್ಗಟ್ಟಾಗಿ ಸರ್ಕಾರದ ಮನೆಗಳ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಿಕ್ಕ ಸಿಕ್ಕವರನ್ನ ಬೆತ್ತಲ ಮಾಡಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಕೆಲವರನ್ನ ಜೀವಂತವಾಗಿ ಸುಟ್ಟು ಹಾಕಲಾಗಿದೆ ಎಂಬ ಸುದ್ದಿ ಕೂಡ ಇದೆ. ಮತ್ತೆ ಮನೆಗಳನ್ನ ಲೂಟಿ ಮಾಡಿ ಬೆಂಕಿ ಹಚ್ಚಿದ್ದಾರೆ. ಇಷ್ಟು ದೊಡ್ಡ ಹಿಂಸಾಚಾರ ನಡೆದ ಮೇಲೆ ಅಲ್ಲಿನ ಸರ್ಕಾರ ಸೋಷಿಯಲ್ ಮೀಡಿಯಾ ಮೇಲೆ ಹೇರಿದ್ದ ನಿಷೇಧವನ್ನ ವಾಪಸ್ ಪಡೆದುಕೊಂಡಿದೆ. ಪ್ರಧಾನಮಂತ್ರಿಯವರು ಆಲ್ರೆಡಿ ದೇಶ ಬಿಟ್ಟು ಓಡಿ ಹೋಗಿ ರಾಜೀನಾಮೆ ನೀಡಿದ್ದಾರೆ. ಸದ್ಯಕ್ಕೆ ಇವಾಗ ನೇಪಾಳ ಆರ್ಮಿಯ ತೆಕ್ಕೆಯಲ್ಲಿದೆ ಎಂಬ ಸುದ್ದಿ ಇದೆ. ಹಿಂಸಾಚಾರ ಕೂಡ ಆರ್ಮಿಯವರು ಕಂಟ್ರೋಲ್ ಮಾಡಿದ್ದಾರೆ ಎಂಬ ಸುದ್ದಿ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಯಾವುದೇ ದೇಶ ಇರಲಿ, ಯಾವುದೇ ಸರ್ಕಾರ ಇರಲಿ, ಅವಕ್ಕೆ ಅತಿ ದೊಡ್ಡ ಶಕ್ತಿ ಅಂದರೆ ಅದು ಜನರ ಧ್ವನಿ. ಅಧಿಕಾರ ಅಂದರೆ ಎದುರಿಸೋದಲ್ಲ, ಜನರ ವಿಶ್ವಾಸ ಗೆಲ್ಲೋದು. ಇಲ್ಲಿ ನಮ್ಮ ಸರ್ಕಾರಗಳು ನಮ್ಮನ್ನ ಮೌನವಾಗಿಸೋದು ಸುಲಭ, ಆದರೆ ಅದು ಶಾಶ್ವತ ಅಲ್ಲ. ಒಟ್ಟಿನಲ್ಲಿ ಈ ನೇಪಾಳದ ಘಟನೆಯಿಂದಾಗಿ ನಮ್ಮ ಸರ್ಕಾರಗಳು ಕೂಡ ಬದಲಾವಣೆ ಆಗಬೇಕು. ಇಲ್ಲಾಂದ್ರೆ ನಮ್ಮ ದೇಶದಲ್ಲೂ ಕೂಡ ನೇಪಾಳದ ಪರಿಸ್ಥಿತಿ ಬಂದರೂ ಬರಬಹುದು. ಆಲ್ರೆಡಿ ಬಾಂಗ್ಲಾದೇಶ, ಶ್ರೀಲಂಕಾದಲ್ಲಿ ಕೂಡ ಅಲ್ಲಿನ ಜನಗಳು ದಂಗೆ ಎದ್ದು ಸರ್ಕಾರವನ್ನು ಒದ್ದು ಓಡಿಸಿದ್ದು ಕೂಡ ನಾವೆಲ್ಲರೂ ನೋಡಿದ್ದೇವೆ. ಇವಾಗ ನೇಪಾಳದಲ್ಲಿ ದಂಗೆ ಎದ್ದಿದ್ದಾರೆ. ಮುಂದೆ ಯಾವ ದೇಶದಲ್ಲಿ ದಂಗೆ ಏಳ್ತಾರೋ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.